ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಅವಮಾನ ಮಾಡಿ ಪೋಸ್ಟರ್ ಎಡಿಟ್ ಮಾಡಿ ಉದ್ದಟತನ ಮೆರೆದ ಬಾದಾಮಿಯ ಯುವಕ ಮೆಹಬೂಬಾ ಸಾಬಾ ಬೈರಾಗಿ. ಈ ಘಟನೆ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿಯಲ್ಲಿ ನಡೆದಿದೆ. ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಕಾಲಿಗೆ ಪ್ರಧಾನಿ ಮೋದಿಯವರು ನಮಸ್ಕರಿಸುವ ರೀತಿಯಲ್ಲಿ ಫೋಟೋ ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವುದು ಬೆಳಕಿಗೆ ಬಂದಿದೆ.
ಬಿಟ್ಟೋಗ್ಬೇಡ.
ಇಂತಹ ಕೃತ್ಯ ಎಸಗಿದ ಕಿಡಿಗೇಡಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಅಂಬೇಡ್ಕರ್ ಸರ್ಕಲ್ನ ವಾರ್ಡ್ ನಂಬರ್ 12ರ ನಿವಾಸಿ ಮೆಹಬೂಬ್ ಬೈರಾಗಿ ಎಂಬ ಯುವಕ ಉದ್ದಟತನ ಮೆರೆದಿರುವುದು ತಿಳಿದುಬಂದಿದೆ. ಹಾಗೂ ಈ ಕೃತ್ಯ ಎಸಗಿದ ಯುವಕ ಮೆಹಬೂಬ್ ಬೈರಾಗಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಸಂಘಟನೆ ಚಂದ್ರಕಾಂತ ಎಸ್ ಕಾದ್ರೋಳಿ ಬಣದ ಪದಾಧಿಕಾರಿ ಎಂಬ ಮಾಹಿತಿ ಕೇಳಿ ಬರ್ತಾ ಇದೆ. ಪದೇ ಪದೇ ಇಂತಹ ಘಟನೆಗಳು ಮರುಕಳಿಸುತ್ತಿರುವುದು ಹಾಗೆಯೇ ಚಿಕ್ಕೋಡಿಯಲ್ಲಿ ಮತ್ತೆ ಲೋಕಸಭೆಯ ಫಲಿತಾಂಶ ಬರುತ್ತಿದ್ದಂತೆ ಪಾಕಿಸ್ತಾನ್ ಕಿ ಜೈ ಎನ್ನುವ ಘೋಷಣೆ ಮೊಳಗಿದ್ದು ತಿಳಿದು ಬಂದಿದೆ. ಸರ್ಕಾರ ಇಂತಹ ಉದ್ದಟತನ ಮೆರೆಯುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸದೆ ಹೋದ್ರೆ ಇನ್ನೂ ಇಂತಹ ಕೃತ್ಯಕ್ಕೆ ಕುಮ್ಮಕ್ಕು ಕೊಟ್ಟ ಹಾಗಾಗಬಹುದು. ಇಂಥವರಿಗೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತಿದ್ದಾರೆ ಸಾರ್ವಜನಿಕರು, ಹಿಂದೂಪರ ಸಂಘಟನೆಗಳು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.